ಪ್ರಶಮನಿ ಆಸ್ಪತ್ರೆ ಸ್ಥಾಪನೆ ಮಾಡಬೇಕು ಅನ್ನೋ ಎಂಬ ಕಲ್ಪನೆ ಬಂದಿದೆ ಅವಾಗ?
ನಮ್ಮ ಊರಿನ ಮಲೆನಾಡಿನ ಜನಕ್ಕೆ ಅಂಡರ್ ಒನ್ ರೂಫ್ ಎಲ್ಲ ವ್ಯವಸ್ಥೆ ಸಿಕ್ಕುವಂಥ ಆಸ್ಪತ್ರೆಯನ್ನು ಮಾಡಬೇಕು ಅನ್ನುವಂಥ ನಿರ್ಧಾರ ಮಾಡಿದೆ.
ನಿಮ್ಮ ಆಸ್ಪತ್ರೆಯಲ್ಲಿ ಈಗ ಹೆಲ್ತ್ ಇನ್ಶೂರೆನ್ಸ್ಗೆ ಸಂಬಂಧಪಟ್ಟಾಗೆ ಯಾವೆಲ್ಲ ಇನ್ಶೂರೆನ್ಸ್ಗಳಿದೆ?
ಆಯುಷ್ಮಾನ್ ಭಾರತ್ ಸ್ಕೀಮ್ ಇದೆ, ಧರ್ಮಸ್ಥಳ ಸಂಪೂರ್ಣ ಸುರಕ್ಷಾ ಯೋಜನೆ ಇದೆ, ಹಾಗೆಯೇ ಯಶಸ್ವಿನಿ ರೈತರಿಗಾಗಿ, ಅವರ ರೈತರ ಹಿತರಕ್ಷಣೆಗಾಗಿ ಯಶಸ್ವಿನಿ ಯೋಜನೆ ಇದೆ.
ಯಾವ್ಯಾವ ಸಮಸ್ಯೆಗಳಿಗೆ ಮುಂದಿನ ದಿನಗಳಲ್ಲಿ ಯಾವ್ಯಾವ ಯೋಜನೆಗಳನ್ನ ಹಾಕೊಳ್ತಾ ಇದ್ದೀರಾ?
ಮುಂದಿನ ದಿನಗಳಲ್ಲಿ ನಾವು ಲ್ಯಾಪ್ರೋಸ್ಕೋಪಿಕ್ ಸರ್ಜರಿಗಳನ್ನು ಮಾಡಬೇಕು ಅಂತ ಮಾಡಿದ್ದೀವಿ.
ಹಲೋ, ನಮಸ್ಕಾರ. ನಾನು abhisheksringeri. ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಮಲೆನಾಡಿನ ಭಾಗದ ಅತ್ಯಂತ ಖ್ಯಾತ ವೈದ್ಯರು ಹಾಗೆ ಕೊಪ್ಪದ ಪ್ರಶಮನಿ ಆಸ್ಪತ್ರೆಯ ಸಂಸ್ಥಾಪಕರು, ಕೀಲು ಮತ್ತು ಮೂಳೆ ತಜ್ಞರು, ಕೊಪ್ಪ ರೋಟರಿ ಕ್ಲಬ್ನ ಮಾಜಿ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಡಾಕ್ಟರ್ ಉದಯ್ ಶಂಕರ್ ಅವರು ನಮ್ಮ ಜೊತೆ ಇದ್ದಾರೆ. ಉದಯ್ ಶಂಕರ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರಗಳು ಸರ್.
ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ ಸರ್?
ಸೂಪರ್ ಸರ್. ಉದಯ್ ಶಂಕರ್ ಅವರೇ, ಸುದೀರ್ಘವಾದ ವೈದ್ಯಕೀಯ ಕ್ಷೇತ್ರ, ಕಳೆದ ಒಂದು 25, 35, 40 ವರ್ಷಗಳಿಂದ ವೈದ್ಯಕೀಯ ಕ್ಷೇತ್ರ ತೊಡಗಿಸಿಕೊಂಡಿರುವಂಥದ್ದು ಹೇಗನ್ಸುತ್ತೆ?
ಹೇಳಿ ಸರ್.
ಒಂದು ಬಾರಿ ನಿಮ್ಮ ಒಂದು ವೈದ್ಯಕೀಯ ಕ್ಷೇತ್ರದ ಜರ್ನಿಯನ್ನು ಮೆಲುಕು ಹಾಕಿದ್ರೆ ಹೇಗನ್ಸುತ್ತೆ?
ಈ ವೈದ್ಯಕೀಯ ಕ್ಷೇತ್ರದಲ್ಲಿ ಇನ್ನೊಂದು ವರ್ಷ ಆದರೆ ನಂದು 40 ವರ್ಷಗಳಾಗುತ್ತೆ.
ಓಕೆ.
85ನೇ ಇಸ್ವಿಯಲ್ಲಿ ನಾನು ಮೆಡಿಕಲ್ ಸೇರಿದ್ದು.
ಓಕೆ.
ಈ ಜರ್ನಿಯನ್ನು ನಾನು ನೆನೆಸ್ಕೊಂಡ್ರೆ ಇದು ಒಂದು ಸಾರ್ಥಕ ಭಾವನೆ ನಮಗೆ ತುಂಬಿಕೊಡುತ್ತೆ. ವೈದ್ಯನಾದವನು ಜನರಿಗೆ ಉಪಕಾರಿಯಾಗಿ ಜನರಿಂದ ಎಲ್ಲರಿಂದನೂ ಸೈ ಅನಿಸ್ಕೊಳ್ಳದಿದ್ರೂ ಕೂಡ ನಮಗೆ ಏನು ದೇವರು ಒಂದು ಕರ್ತವ್ಯವನ್ನು ಕೊಟ್ಟಿದ್ದಾನೆ, ಆ ಕರ್ತವ್ಯವನ್ನು ನಾವು ಫಲಿತಾಂಶವನ್ನು ಅಂದರೆ ಚೆನ್ನಾಗಿ ಮಾಡಿದ್ದೀವಿ ಅಂತ ಹೇಳುವಂಥ ಸಮಾಧಾನ ನಮಗಿದೆ.
ಒಂದು ಸೇವೆಯ ರೀತಿಯಲ್ಲಿ.
ಹೌದು, ವೈದ್ಯನಾದವನಿಗೆ ಲೈಫಲ್ಲಿ ಫುಲ್ಫಿಲ್ಮೆಂಟ್ ಅಂದರೆ ಆತ್ಮಸಂತೃಪ್ತಿ ಚೆನ್ನಾಗಿದೆ. ಈ ವೈದ್ಯಕೀಯ ಕ್ಷೇತ್ರಕ್ಕೆ ಬಂದ ಮೇಲೆ ಒಂದು ದಿನ ಕೂಡ ನಾನು ಪರಿತಪಿಸಲಿಲ್ಲ, ಈ ವೈದ್ಯಕೀಯ ಕ್ಷೇತ್ರಕ್ಕೆ ಯಾಕಪ್ಪ ಬಂದೆ ಅಂತ ಹೇಳುವಂಥದ್ದು. ಇದು ನಾನು ಆಸೆಪಟ್ಟು ವೈದ್ಯನಾಗಬೇಕು ಅಂತ ಹೇಳಿ ಹೈಸ್ಕೂಲ್ ಜೀವನದಲ್ಲೇ ಇದ್ದಾಗ ವೈದ್ಯಕೀಯ ಕ್ಷೇತ್ರವನ್ನು ಆರಿಸ್ಕೊಂಡಿದ್ದೆ. ಅದಕ್ಕೆ ತಕ್ಕನಾಗಿ ಪರಿಶ್ರಮ ವಹಿಸಿ ಸರ್ಕಾರಿ ಕಾಲೇಜಲ್ಲಿ, ಮೈಸೂರು ಮೆಡಿಕಲ್ ಕಾಲೇಜಲ್ಲಿ 6ನೇ 7ನೇ ರ್ಯಾಂಕಿನೊಂದಿಗೆ ನಾನು ಮೈಸೂರು ಯೂನಿವರ್ಸಿಟಿಗೆ ಪಾಸಾಗಿ ಬಂದೆ. ಹಾಗೆಯೇ ಆರ್ಥೋಪೆಡಿಕ್ ಕ್ಷೇತ್ರದಲ್ಲಿ ವಿಶೇಷ ಪರಿಣಿತಿ ಪಡೆದು ಅದು ಕೂಡ ಮಲೆನಾಡಿನ ಭಾಗಕ್ಕೆ ಬರಬೇಕು ಅಂತ, ನಮ್ಮ ಊರು ಮನೆಯಲ್ಲಿ ಸೇವೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ವಿದೇಶಗಳಿಗೆ ಹೋಗುವ ಅವಕಾಶವಿದ್ದರೂ ಕೂಡ ಬೇಡ ಅಂತ ಹೇಳಿ ಇಲ್ಲಿ ಬಂದೆ. ಇದು ನನಗೆ ತುಂಬ ಸಂತೋಷ ಕೊಟ್ಟಿದೆ. ಇದು ನನ್ನ ಹೃದಯಕ್ಕೆ ಹತ್ತಿರವಾದ ಒಂದು ಕರ್ತವ್ಯ.
ಸರ್, ಈಗ ಪ್ರಮುಖವಾಗಿ ನೀವೇನು 40 ವರ್ಷಗಳ ಹಿಂದೇನು ವೈದ್ಯಕೀಯ ಕ್ಷೇತ್ರವನ್ನು ಪ್ರಾರಂಭ ಮಾಡಿದ ದಿನ, ಪ್ರಸ್ತುತ ಇವತ್ತು ಏನು 1980 ಆಸುಪಾಸಲ್ಲಿ ನಾವೇನು ವೈದ್ಯಕೀಯ ವೃತ್ತಿಯನ್ನು ಪ್ರಾರಂಭ ಮಾಡ್ತೀರಾ, ಈಗ 2024, ಹತ್ತತ್ರ 40 ವರ್ಷಗಳು ಕಳೆದಿರುವಂಥದ್ದು, ಏನು ವ್ಯತ್ಯಾಸ ಕಂಡು ಬರ್ತಿದೆ? ಅಂದಿನ ದಿನಕ್ಕೂ ಇಂದಿನಕ್ಕೂ ಏನು ವ್ಯತ್ಯಾಸ ಕಂಡು ಬರ್ತಾ ಇದೆ?
ತುಂಬ ಬದಲಾವಣೆ ಆಗಿದೆ. ವೈದ್ಯಕೀಯ ಕ್ಷೇತ್ರ ಅತ್ಯಂತ ಶೀಘ್ರವಾಗಿ ಬೆಳೀತಿರುವ ಕ್ಷೇತ್ರಗಳಲ್ಲಿ ಒಂದು. ಮಲೆನಾಡಿನಲ್ಲಿ ಸುಮಾರು 95-96ನೇ ಇಸ್ವಿಯಲ್ಲಿ ಏನೇ ಕಾಯಿಲೆಗಳಾದರೆ ತಕ್ಷಣವೇ ಮಣಿಪಾಲಕ್ಕೆ ಧಾವಿಸುವಂತಹ ಸ್ಥಿತಿ ಇತ್ತು. ಇಂದು ಆ ಥರ ಇಲ್ಲ. ನಮ್ಮ ಸುತ್ತಮುತ್ತ ಊರುಗಳಲ್ಲಿ ಅತ್ಯಂತ ಸುವ್ಯವಸ್ಥಿತವಾದ ವೈದ್ಯಕೀಯ ಸೌಲಭ್ಯಗಳು ದೊರೀತಾ ಇದ್ದಾವೆ. ಈಗ ಫಾರ್ ಎಕ್ಸಾಂಪಲ್ ಶಿವಮೊಗ್ಗ ತಗೊಂಡ್ರೆ, ಶಿವಮೊಗ್ಗದಲ್ಲಿ ಯಾವ ಆಪರೇಷನ್ ಮಾಡಲ್ಲ ಅಂತಿಲ್ಲ, ಅಂಥ ವ್ಯವಸ್ಥೆ ಇರುವಂಥ ಆಸ್ಪತ್ರೆಗಳು ಶಿವಮೊಗ್ಗಕ್ಕೆ ಬಂದಿದ್ದಾವೆ. ಜೊತೆಗೆ ವೈದ್ಯಕೀಯ ಕ್ಷೇತ್ರವನ್ನೇ ತಗೊಂಡ್ರೆ ಮಲೆನಾಡಿನ ಭಾಗದಲ್ಲಿ ಆಸ್ಪತ್ರೆಗಳು, ಈಗ ನಾವು ಒಂದು ಆಸ್ಪತ್ರೆಯನ್ನು ಕೂಡ ಏನು ಮಾಡಿದ್ದೇವೆ ಅಂತ ಹೇಳಿದ್ರು ಕೂಡ ಸಾಧಾರಣ ಮಟ್ಟಿಗೆ ಇಲ್ಲಿ ಆಸ್ಪತ್ರೆಯ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದೇವೆ. ಬಟ್ ನೀವು ವೈದ್ಯಕೀಯ ಕ್ಷೇತ್ರದಲ್ಲಿ ಆದ ಬದಲಾವಣೆಯನ್ನು ನೋಡಿದ್ರೆ ವೈದ್ಯಕೀಯ ಕ್ಷೇತ್ರ ಇಂದು ಸ್ವಲ್ಪ ಎಲ್ಲರ ಒಂದು ಮನಸ್ಸಲ್ಲಿ ತುಂಬ ದುಬಾರಿ ಆಗಿದೆ ಅಂತ ಹೇಳುವಂಥದ್ದು ಕಂಡು ಬರ್ತಾ ಇದೆ. ಆದರೆ ಇದಕ್ಕೆ ಕಾರಣಗಳು ಹಲವಾರಿವೆ. ವೈದ್ಯಕೀಯ ಶಿಕ್ಷಣ ಕೂಡ ತುಂಬ ದುಬಾರಿಯಾಗಿದೆ. ಆ ಶಿಕ್ಷಣ ಯಾರು ಶಿಕ್ಷಣವನ್ನು ಮಾಡಿ ತುಂಬ ದುಬಾರಿಯಾಗಿ ಅವರಿಗೆ ಕ್ಯಾಪಿಟೇಷನ್ ಕೊಟ್ಟು ಬಂದಿರ್ತಾರೆ, ಅವರು ಅದನ್ನು ವಾಪಸ್ ಬರೋದು ನೋಡೇ ನೋಡ್ತಾರಲ್ವ. ಜೊತೆಗೆ ವೈದ್ಯಕೀಯ ಕ್ಷೇತ್ರದಲ್ಲಿರುವಂಥ ಏನು ವಿಶೇಷವಾದ ಆವಿಷ್ಕಾರಗಳಾಗಿದ್ದಾವೆ, ತುಂಬ ತುಂಬ ಯಾಂತ್ರೀಕರಣಗೊಂಡಿದೆ. ಅವು ಕೆಲವು ಕೂಡ ಈಗಂತೂ ನೀವು ಕೇಳಿರ್ಬೋದು, ರೋಬೋಟಿಕ್ ಸರ್ಜರಿ ಅಂತ ಕೇಳಿರ್ಬೋದು. ಅದಕ್ಕೆ ತಕ್ಕನಾಗಿ ಒಂದು ರೋಬೋಟ್ ಇನ್ವೆಸ್ಟ್ ಮಾಡಬೇಕಾದ್ರೆ ಸುಮಾರು 7ರಿಂದ 8 ಕೋಟಿ ಬೇಕು ಅಂತ ವಿಶೇಷವಾದ ಒಂದು ಇನ್ವೆಸ್ಟ್ಮೆಂಟ್ ಕೂಡ ಅದರಲ್ಲಿ ಬೇಕಾಗತ್ತೆ. ಹಾಗಾಗಿ ವೈದ್ಯಕೀಯ ಕ್ಷೇತ್ರದಲ್ಲಿ ತುಂಬ ಬದಲಾವಣೆ ಆಗಿದೆ.
ಈಗ ಪ್ರಮುಖವಾಗಿ ಏನು ನೀವು ವೃತ್ತಿ ಜೀವನವನ್ನು ಪ್ರಾರಂಭಿಸಿದಂತಹ ಕೆಲವು ವರ್ಷಗಳ ಹಿಂದೆ ಏನು ಪ್ರಶಮನಿ ಆಸ್ಪತ್ರೆಯನ್ನು ಕೊಪ್ಪದ ಏನು ಹೃದಯ ಭಾಗದಲ್ಲಿ ಸ್ಥಾಪನೆ ಮಾಡಿರುವಂಥದ್ದು. ಈ ಪ್ರಶಮನಿ ಆಸ್ಪತ್ರೆ ಸ್ಥಾಪನೆ ಮಾಡಬೇಕು ಅನ್ನೋ ಎಂಬ ಕಲ್ಪನೆ ಬಂದಿದೆ ಯಾವಾಗ ನಿಮಗೆ?
ನಾನು ನಿಮಗೆ ಗೊತ್ತಿರೋ ಹಾಗೆ 97ನೇ ಇಸ್ವಿಯಲ್ಲಿ ಸರ್ಕಾರಿ ಸೇವೆಯನ್ನು ಸೇರಿದೆ. ನಾನು ಇಮ್ಮಿಡಿಯೇಟ್ ಸರ್ಕಾರಿ PG ಮಾಡ್ಕೊಂಬಂದು ಸರ್ಕಾರಿ ಸೇವೆಯನ್ನು ಸೇರಿದೆ. ಆ ಮೂಳೆ ತಜ್ಞನಾಗಿ ಒಂದು ಪ್ರಾಥಮಿಕ ಕೇಂದ್ರದಲ್ಲಿದ್ದಾಗ ಅಲ್ಲಿ ನನಗೆ ನನ್ನ ತಜ್ಞತೆಗೆ ಬೇಕಾದಂತಹ ಪರಿಕರಗಳಿರಲಿಲ್ಲ. ನಂತರ ಸರ್ಕಾರಿ ಆಸ್ಪತ್ರೆ ಕೊಪ್ಪಕ್ಕೆ ಬಂದೆ. ಸರ್ಕಾರಿ ವ್ಯವಸ್ಥೆಯಲ್ಲಿ ನನ್ನ ತಜ್ಞತೆ ನಮ್ಮ ಜನರಿಗೆ ರೀಚ್ ಆಗ್ಲಿಕ್ಕೆ ಆಗಲಿಲ್ಲ. ಅಲ್ಲಿ ಒಂದು ಬೇಕಾದರೆ ಇನ್ನೊಂದು ಇರ್ತಿರ್ಲಿಲ್ಲ. ಒಂದು ಎಕ್ಸ್ರೇ ಬೇಕಾದರೆ ಫಿಸಿಯೋಥೆರಪಿ ಇಲ್ಲ, ಅಥವಾ ಒಂದು ಆಪರೇಷನ್ ಥಿಯೇಟರ್ ಇಲ್ಲ. ಅದಕ್ಕೆ ನನಗೆ ಒಂದಿನ ಯೋಚನೆ ಮಾಡಿದಾಗ, ಆಮೇಲೆ ನನ್ನ ಸರ್ವೀಸು ಸರ್ಕಾರಿ ಆಸ್ಪತ್ರೆಯಿಂದ ಯಾವತ್ತೂ ಕೂಡ ನಿರ್ಲಕ್ಷ್ಯ ಮಾಡಿಲ್ಲ. ಆವಾಗಲೂ ಕೂಡ ಸಾಕಷ್ಟು ಮಟ್ಟಿಗೆ ರಾತ್ರಿ ಹಗಲು ಸೇವೆಯನ್ನೇ ಮಾಡ್ತಾ ಇದ್ದೆ. ಆದರೆ ಒಂದಿನ ಅನ್ನಿಸ್ತು, ನಮ್ಮ ಊರಿನ ಮಲೆನಾಡಿನ ಜನಕ್ಕೆ ಅಂಡರ್ ಒನ್ ರೂಫ್ ಎಲ್ಲ ವ್ಯವಸ್ಥೆ ಸಿಕ್ಕುವಂಥ ಆಸ್ಪತ್ರೆಯನ್ನು ಮಾಡಬೇಕು ಅನ್ನುವಂಥ ನಿರ್ಧಾರ ಮಾಡಿದೆ. X-ray, physiotherapy, operation theatre, ಉತ್ತಮವಾದ ನರ್ಸಿಂಗ್ ಸೇವೆ, ಜೊತೆಗೆ ಟ್ರಾಮಾ ಸೆಂಟರ್, CT scan ಇದೆಲ್ಲ ಇರುವಂತಹ ಒಂದು ಆಸ್ಪತ್ರೆ ಈ ಊರಿಗೆ ಬೇಕು ಅಂತ ನನ್ನ ಮನಗಂಡಾಗ ಪ್ರಶಮನಿ ಆಸ್ಪತ್ರೆಯ ಕಲ್ಪನೆ ನನಗೆ ಮೂಡಿತು. ಜೊತೆಗೆ ನಮ್ಮ ಮನೆಯವರು ಕೂಡ ಇದಕ್ಕೆ ಇಂಬನ್ನು ಕೊಟ್ಟರು. ಈ ಆಸ್ಪತ್ರೆಗೆ ಇನ್ವೆಸ್ಟ್ಮೆಂಟ್, ಆ ಇನ್ವೆಸ್ಟ್ಮೆಂಟನ್ನು ನಾವು we started from scratch. ನಮ್ಮ ಹತ್ರ ಏನೂ ಇರಲಿಲ್ಲ. ಆದರೆ ಅದಕ್ಕೆ ಬೇಕಾದ ಕರ್ನಾಟಕ ಸ್ಟೇಟ್ ಫೈನಾನ್ಷಿಯಲ್ ಕಾರ್ಪೊರೇಷನಲ್ಲಿ ಸಾಲವನ್ನು ಮಾಡಿದರೂ ಕೂಡ ಆಸ್ಪತ್ರೆಯನ್ನು ಉತ್ತಮವಾಗಿ ನಡೆಸ್ಕೊಂಡು ಹೋಗಿ ಈ ಹಂತಕ್ಕೆ ಬಂದಿದ್ದೇವೆ.
ಸರ್, ಈಗ ಪ್ರಮುಖವಾಗಿ ನೀವು ವೈದ್ಯಕೀಯ ಕ್ಷೇತ್ರಕ್ಕೆ ಬಂದಾಗ ಆ ಸ್ಪೆಷಲೈಸೇಷನ್ ಆಗಿ ನೀವೇನು ಕೀಲು ಮತ್ತು ಮೂಳೆ ಇದನ್ನು ಆಯ್ಕೆ ಮಾಡ್ಕೊಂಡಿರುವಂಥದ್ದು ಯಾಕೆ? ನೀವು ಪರ್ಟಿಕ್ಯುಲರ್ ಆಗಿ ಕೀಲು ಮತ್ತು ಮೂಳೆ ತಜ್ಞರಾಗಬೇಕು, ಇದರಲ್ಲೇ ಒಂದು ಸ್ಪೆಷಲೈಸ್ ಮಾಡಿ ಯಾಕೆ ಅನ್ಕೊಂಡು ಯಾಕದು?
ಕೀಲು ಮತ್ತು ಮೂಳೆ ತಜ್ಞರಾಗಿರೋದು ಅದು ಕೂಡ ಆಕಸ್ಮಿಕ ಅಲ್ಲ. ನನಗೆ ಖುಷಿಯಾಗಿರೋದು ಈ ಮೂಳೆ ಅಂತ ಹೇಳುವಂಥದ್ದು ಇದೆಯಲ್ಲ, ಅದು ಗಟ್ಟಿಯಾದಾದರೂ ಆಗಿದ್ರೂ ಕೂಡ ಮೂಳೆ ಮುರಿತಕ್ಕೊಳಗಾದ ವ್ಯಕ್ತಿಗಳು ತುಂಬ ಕಷ್ಟಪಡೋದನ್ನು ನೋಡಿದ್ದೆ. ಅದರಿಂದ ನಾನು ಮೂಳೆ, ಅದರಲ್ಲೂ ನಮ್ಮೂರಲ್ಲಿ ಮರದಿಂದ ಬಿದ್ದು ಆಕ್ಸಿಡೆಂಟ್ಗಳಾಗಿ ರೋಗಿಗಳು ಸಾಕಷ್ಟು ಕಷ್ಟಪಡ್ತಾ ಇದ್ರು. ಅದನ್ನು ನೋಡಿದಾಗ ನಾನು ಮೂಳೆ ಚಿಕಿತ್ಸೆಯಲ್ಲಿ ವಿಶೇಷ ಪರಿಣಿತಿ ಪಡಿಬೇಕು ಅಂತ ಅಂದ್ಕೊಂಡೆ. ಜೊತೆಗೆ ನಮ್ಮ ಊರಲ್ಲಿ ನಮ್ಮ ಹಿರಿಯರು ಈ ಮಂಡಿ ನೋವಲ್ಲಿ ಒದ್ದಾಡುವುದನ್ನು ಕೂಡ ಕಂಡಿದ್ದೇನೆ. ಹಿಪ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಮಾಡುವಂಥ ವಿಶೇಷವಾದ ಒಂದು ಕೆಲಸ ಆರ್ಥೋಪೆಡಿಕ್ ಸರ್ಜನ್ ಮಾಡಬಲ್ಲರು. ಈಗ ನಮ್ಮ ಆಸ್ಪತ್ರೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಯಶಸ್ವಿನಿ ಯೋಜನೆ ಇಂಥದ್ದು ಸುಮಾರು ಇನ್ಶೂರೆನ್ಸ್ಗಳಿದ್ದಾವೆ. ಆ ಯೋಜನೆಗಳಲ್ಲಿ ನಮ್ಮ ಹಿರಿಯರಿಗೆ, ನಮ್ಮ ಮಧ್ಯೆ ಇರುವಂತಹ ವಯಸ್ಸಾದವರಿಗೆ, ಹಿರಿಯರಿಗೆ ಏನು ಅವರು ಕಷ್ಟಪಟ್ಟು ನಡ್ಕೊಂಡು ಹೋಗ್ತಾ ಇರ್ತಾರೆ ಮಂಡಿ ನೋವಲ್ಲಿ, ಅದಕ್ಕೆ ನೀ ಜಾಯಿಂಟ್ ರಿಪ್ಲೇಸ್ಮೆಂಟನ್ನು ಮಾಡ್ಬೋದು. ನಮ್ಮ ಆಸ್ಪತ್ರೆಯಲ್ಲಿ ಅದು ತುಂಬ ಚೆನ್ನಾಗಿ ಮಾಡಿಕೊಡ್ಲಾಗತ್ತೆ.
ಸರ್, ಈಗ ಪ್ರಮುಖವಾಗಿ ಏನು ಈಗ ಯಾರಿಗೆ ಬಡವರಾಗಿ ಶ್ರೀಮಂತರು ಎಲ್ಲರೂ ಕೂಡ ಈಗ ಆರ್ಥಿಕವಾಗಿ ಆಸ್ಪತ್ರೆಗೆ ಅಂತ ಹೋಗಕ್ಕೆ ಬಂದಾಗ ಹೆಚ್ಚಿನ ಹಣ ಬೇಕಾಗುತ್ತೆ ಅನ್ನೋ ಮಾತಿದೆ. ಪ್ರಮುಖವಾಗಿ ನಿಮ್ಮ ಆಸ್ಪತ್ರೆಯಲ್ಲಿ ಈಗ ಹೆಲ್ತ್ ಇನ್ಶೂರೆನ್ಸ್ಗೆ ಸಂಬಂಧಪಟ್ಟಾಗೆ ಯಾವೆಲ್ಲ ಇನ್ಶೂರೆನ್ಸ್ಗಳಿದ್ದಾವೆ ಈಗ?
ಸರ್, ನಾವು ಸರ್ಕಾರಿ ಆಸ್ಪತ್ರೆಯನ್ನು ತೊರೆದು ಖಾಸಗಿ ಆಸ್ಪತ್ರೆಯನ್ನು ಮಾಡಿದರೂ ಕೂಡ ಸಾರ್ವಜನಿಕರಿಗೆ, ಅದರಲ್ಲೂ ಬಡವರಿಗೆ ಕಷ್ಟ ಆಗಬಾರ್ದು, ನಮ್ಮ ಆಸ್ಪತ್ರೆಗೆ ಬಡವರು ಕೂಡ ಬರಬೇಕು ಅನ್ನುವಂಥ ದೃಷ್ಟಿಯಿಂದ ನಮ್ಮ ಆಸ್ಪತ್ರೆಯಲ್ಲಿ ಆಯುಷ್ಮಾನ್ ಭಾರತ್ ಸ್ಕೀಮ್ ಇದೆ. ಧರ್ಮಸ್ಥಳ ಗ್ರಾಮೋದ್ಯೋಗ ಯೋಜನೆದ ಸಂಪೂರ್ಣ ಸುರಕ್ಷಾ ಯೋಜನೆ ಇದೆ. ಹಾಗೆಯೇ ಯಶಸ್ವಿನಿ ರೈತರಿಗಾಗಿ, ಅವರ ರೈತರ ಹಿತರಕ್ಷಣೆಗಾಗಿ ಯಶಸ್ವಿನಿ ಯೋಜನೆ ಇದೆ. ಈ ಯೋಜನೆಗಳ ಮೂಲಕ ನಾವು ಬಡವರಿಗೆ ತಲುಪಲು ನಾವು ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದೇವೆ. ಜೊತೆಗೆ ಇನ್ನೂ ಪ್ರೈವೇಟ್ ಇನ್ಶೂರೆನ್ಸ್ ಆದ ಸ್ಟಾರ್ ಹೆಲ್ತ್ ಹಾಗೂ ICICI Lombard ಇಂತಹ ಒಂದು ಸುಮಾರು 20 ಖಾಸಗಿ ಇನ್ಶೂರೆನ್ಸ್ ಜೊತೆಗೆ ನಾವು ಕ್ಯಾಶ್ಲೆಸ್ ಟೈಅಪ್ ಮಾಡಿಕೊಂಡಿದ್ದೇವೆ.
ಅಂದರೆ ಎಲ್ಲ ರೀತಿಯ ಸಾರ್ವಜನಿಕರಿಗಾಗಿರ್ಬೋದು, ಏನು ಪೇಷಂಟ್ಗಳಿಗೆ ಎಲ್ಲ ರೀತಿಯ ಅನುಕೂಲ ಆಗುವಂತಹ ಎಲ್ಲ ರೀತಿಯ ಇನ್ಶೂರೆನ್ಸ್ಗಳು ನಿಮ್ಮಲ್ಲಿ ಲಭ್ಯ ಇದೆ ಹಾಗಾದ್ರೆ.
ಹೌದು, ಖಂಡಿತವಾಗಿಯೂ ಇದೆ ಸರ್.
ಪ್ರಮುಖವಾಗಿ ಸರ್, ಈಗ ಏನು ನೀವು ಕೀಲು ಮತ್ತು ಮೂಳೆ ತಜ್ಞರಾಗಿ ಒಟ್ಟು ಇದುವರೆಗೂ ನಿಮ್ಮ ಒಂದು ವೃತ್ತಿ ಜೀವನ 40 ವರ್ಷಗಳ ವೃತ್ತಿ ಜೀವನದಲ್ಲಿ ಎಷ್ಟು ಯಶಸ್ವಿಯಾದ ಶಸ್ತ್ರಚಿಕಿತ್ಸೆಗಳನ್ನ ಮಾಡಿದ್ದೀರಾ?
ನಾನು ಕೀಲು ಮತ್ತು ಮೂಳೆ ತಜ್ಞನಾಗಿ ಈಗಾಗಲೇ ಸುಮಾರು 5,000ಕ್ಕೂ ಮಿಕ್ಕಿ ಶಸ್ತ್ರಚಿಕಿತ್ಸೆಗಳನ್ನು ಮಾಡಿದ್ದೇನೆ.
ಓಕೆ.
ಜೊತೆಗೆ ನಮ್ಮ ಆಸ್ಪತ್ರೆಯಲ್ಲಿ ಬರೇ ಮೂಳೆ ವಿಶೇಷವಾಗಿ ಆಗ್ತದೆ ಅಂತಲ್ಲ, ಬೇರೆ ಬೇರೆ ವಿಭಾಗಗಳು ಕೂಡ ಇದ್ದಾವೆ. ಫಾರ್ ಎಕ್ಸಾಂಪಲ್, ನಿಮಗೆ ಆರ್ಥ್ರೋಸ್ಕೋಪಿ, ಕೀಲು ದರ್ಶಕ ಯಂತ್ರದಿಂದ ಆರ್ಥ್ರೋಸ್ಕೋಪಿಯನ್ನು ಮಾಡಲಾಗ್ತದೆ. ಜೊತೆಗೆ ನಮ್ಮಲ್ಲಿ ಹೆಚ್ಚಾಗಿ ಟ್ರಾಮಾ ಅಂದರೆ ಆಕ್ಸಿಡೆಂಟ್ಸ್, ಕೈಕಾಲು ಮುರಿತಕ್ಕೊಳಗಾದವರಿಗೆ ವಿಶೇಷವಾದ ಚಿಕಿತ್ಸೆ ಲಭ್ಯವಿದೆ. ನಂತರದಲ್ಲಿ ಸ್ಪೈನ್, ಬೆನ್ನು ಮೂಳೆ, ನೀವು ಕೇಳಿರ್ಬೋದು, ಮರದಿಂದ ಬಿದ್ದು ಬೆನ್ನು ಮೂಳೆಗೆ ಪೆಟ್ಟಾಗೋದು. ಆ ಬೆನ್ನು ಮೂಳೆ ಮುರಿತಕ್ಕೊಳಗಾದವರಿಗೂ ಕೂಡ ಸ್ಪೈನ್ ಸರ್ಜನ್ಸ್ ನಾವು ಮಂಗಳೂರಿಂದ ಕರೆಸಿ ಬೆನ್ನು ಮೂಳೆ ಆಪರೇಷನ್ ಕೂಡ ಮಾಡಿಸ್ತೇವೆ.
ಓಕೆ.
ಜೊತೆಗೆ ಜನರಲ್ ಸರ್ಜರಿ, ಕ್ಯಾನ್ಸರ್ ಚಿಕಿತ್ಸೆ ಇವೆಲ್ಲವೂ ಕೂಡ ನಮ್ಮ ಆಸ್ಪತ್ರೆಯಲ್ಲಿ ಲಭ್ಯ ಇದೆ.
ಸರ್, ಈಗ ಪ್ರಮುಖವಾಗಿ ಏನು ನೀವೇನು ಸರ್ಕಾರಿ ವೃತ್ತಿಯಿಂದ ನಂತರ ಪ್ರಶಮನಿ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿದ್ರಿ. ಅದರಲ್ಲೂ ಪ್ರಮುಖವಾಗಿ ಕೀಲು ಮತ್ತು ಮೂಳೆ ತಜ್ಞರಿಗೆ ಹಲವಾರು ಸೇವೆಗಳನ್ನ ಮಾಡಿರುವಂಥದ್ದು. ಈಗ ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಬೆಳವಣಿಗೆ ಕಾಣ್ತಾ ಇರುತ್ತೆ. ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಹಾಸ್ಪಿಟಲಲ್ಲಿ ಯಾವ್ಯಾವ ಹೊಸ ಹೊಸ ಏನು ಮನುಷ್ಯ ಅಂದಮೇಲೆ ದಿನಕ್ಕೊಂದು ಸಮಸ್ಯೆಗಳು ಬರ್ತಾ ಇದ್ದಾವೆ, ಯಾವ್ಯಾವ ಸಮಸ್ಯೆಗಳಿಗೆ ಮುಂದಿನ ದಿನಗಳಲ್ಲಿ ಯಾವ್ಯಾವ ಯೋಜನೆಗಳನ್ನ ಹಾಕೊಳ್ತಾ ಇದ್ದೀರಾ?
ನಮ್ಮ ಆಸ್ಪತ್ರೆಯಲ್ಲಿ ಮುಂದಿನ ದಿನಗಳಲ್ಲಿ ನಾವು ಲ್ಯಾಪ್ರೋಸ್ಕೋಪಿಕ್ ಸರ್ಜರಿಗಳನ್ನು ಮಾಡಬೇಕು ಅಂತ ಮಾಡಿದ್ದೀವಿ. ಅದಕ್ಕೆ ಬೇಕಾಗುವಂಥ ಉಪಕರಣಗಳನ್ನು ಸುಮಾರು 40 ಲಕ್ಷ ರೂಪಾಯಿಗಳ ಉಪಕರಣಗಳು ಸದ್ಯದಲ್ಲೇ ನಮ್ಮ ಆಸ್ಪತ್ರೆಗೆ ಬರುತ್ತೆ. ಲ್ಯಾಪ್ರೋಸ್ಕೋಪಿ ಅಂದರೆ ಹೊಟ್ಟೆಗೆ ಈಗ ಲ್ಯಾಪ್ ಅಪೆಂಡಿಸೆಕ್ಟಮಿ ಇರ್ಬೋದು, ಲ್ಯಾಪ್ರೋಸ್ಕೋಪಿ ನೀವು ಕರೆಂಟ್ ಆಪರೇಷನ್ ಅಂತ ಕೇಳಿರ್ಬೋದು, ಅದನ್ನು ಮಾಡಲಿಕ್ಕೆ ಲ್ಯಾಪ್ರೋಸ್ಕೋಪಿಕ್ ಕೊಲೆಸಿಸ್ಟೆಕ್ಟಮಿ ಅಂತ ಅಂದರೆ ಹೊಟ್ಟೆನ ಓಪನ್ ಮಾಡ್ದೇ ಮೂರು ಸಣ್ಣ ರಂಧ್ರಗಳನ್ನು ಹೊಡೆದು ಅದ್ರ ಮೂಲಕ ಕ್ಯಾಮ್ರಾಗಳನ್ನು ಹಾಕಿ ಹೊಟ್ಟೆಯಲ್ಲಿರುವ ತೊಂದರೆಯನ್ನು, ಗರ್ಭಕೋಶವನ್ನು ಕೂಡ ಲ್ಯಾಪ್ರೋಸ್ಕೋಪಿಕಲ್ಲಿ ತೆಗಿಬೋದು.
ಓಕೆ.
ಸೊ ಆ ಆಪರೇಷನ್ ಮಾಡಲಿಕ್ಕೆ ನಮ್ಮ ಆಸ್ಪತ್ರೆಯಲ್ಲಿ ಸದ್ಯದಲ್ಲೇ ಉಪಕರಣಗಳು ಹಾಗೂ ತಜ್ಞ ವೈದ್ಯರು, ಸುತ್ತಮುತ್ತಲ ದೊಡ್ಡ ಊರುಗಳಿಂದ ತಜ್ಞ ವೈದ್ಯರು ಬಂದು ನಮ್ಮ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆಯನ್ನು ಮಾಡ್ತಾರೆ. ಜೊತೆಗೆ ನಮ್ಮ ಆಸ್ಪತ್ರೆಯಲ್ಲಿ ಇನ್ನೂ ಕೂಡ ಸ್ತ್ರೀ ರೋಗದ ಬಗ್ಗೆ, ಮಕ್ಕಳ ವಿಭಾಗ ಇವನ್ನ ತೆಗೆದು ಮಾಡಬೇಕು ಅಂತ ಉಂಟು ನಮ್ಮ.
ಸರ್, ಈಗ ಪ್ರಮುಖವಾಗಿ ನಿಮ್ದು ಈಗ ಕೆಲವು ವರ್ಷಗಳ ಹಿಂದಷ್ಟೇ ಏನು ಸಿಟಿ ಸ್ಕ್ಯಾನ್ ಇವೆಲ್ಲ ಕೂಡ ಪ್ರಾರಂಭ ಮಾಡಿರುವಂಥದ್ದು. ಈಗ ಪ್ರಸ್ತುತ ಎಷ್ಟು ಜನರಿಗೆ ಸಿಟಿ ಸ್ಕ್ಯಾನ್ ಈಗ ಮಾಡ್ತಾ ಇದ್ದಾರೆ ದಿನಕ್ಕೆ?
CT ಸ್ಕ್ಯಾನನ್ನು ಮಾಡಬೇಕಾದ್ರೂ ಕೂಡ ನಾನೊಂದು ವಿಶೇಷವಾಗಿ ಯೋಚನೆ ಮಾಡಿದೆ. CT scan ಈಗ ರಸ್ತೆ ಅಪಘಾತಕ್ಕೊಳಗಾಗಿ ಒಂದು ತಲೆಗೆ ಸಣ್ಣದೊಂದು ಪೆಟ್ಟಾದರೂ ಕೂಡ ಒಳಗಡೆ ರಕ್ತಸ್ರಾವ ಆಗಿದೆಯಾ ನೋಡಬೇಕಾದ್ರೆ ಮಣಿಪಾಲಕ್ಕೆ ಹೋಗಬೇಕಿತ್ತು, ಇಲ್ಲ ಶಿವಮೊಗ್ಗಕ್ಕೆ ಹೋಗಬೇಕಿತ್ತು. ಜಿಲ್ಲಾ ಕೇಂದ್ರಗಳಲ್ಲದೆ ಬೇರೆ ಊರುಗಳಲ್ಲಿ CT scan ಲಭ್ಯವಿರಲಿಲ್ಲ. ಅವನಿಗೊಂದು ಸಣ್ಣದೇನೋ ತೊಂದರೆ ಆದರೂ ಕೂಡ ನೋಡಬೇಕಾದ್ರೆ ಡಾಕ್ಟ್ರೇ ಕನ್ಫರ್ಮ್ ಮಾಡ್ಬೋದಿತ್ತು. ಎಲ್ಲ ಪೇಷಂಟ್ ಎತ್ಕೊಂಡು ಮಣಿಪಾಲಕ್ಕೆ ಹೋಗೋದು ಅಥವಾ ಶಿವಮೊಗ್ಗಕ್ಕೆ ಹೋಗೋದು ಆಗ್ತಾಯಿತ್ತು. ಇದನ್ನು ಮನಗೊಂಡು ತಾಲೂಕು ಕೇಂದ್ರಗಳಲ್ಲೂ ಕೂಡ CT scan ಹಾಕಬೇಕು ಅಂತ ನಾವು ಒಂದು CT ಸ್ಕ್ಯಾನನ್ನು ಹಾಕಿದ್ವಿ. ಅದರಿಂದಾಗಿ CT scan ಹಾಕಿ ನಾನೀಗ ಸುಮಾರು 8 ವರ್ಷಗಳಾಗಿದ್ದಾವೆ. ಕೋವಿಡ್ ಟೈಮಲ್ಲೂ ಕೂಡ ಈ CT ಸ್ಕ್ಯಾನನ್ನು ನಾವು ತುಂಬ ಚೆನ್ನಾಗಿ ಉಪಯೋಗಿಸ್ಕೊಂಡ್ವಿ. CT scan ತುಂಬ ಅಗತ್ಯ ಇತ್ತು ಕೋವಿಡ್ ಟೈಮಲ್ಲಿ. ಆವಾಗ ಸರ್ಕಾರ ಒಂದು ಆದೇಶವನ್ನು ಹೊರಡಿಸ್ತು, ಎಲ್ಲ CT scan ಸೆಂಟರ್ಗಳು 1,000 ರೂಪಾಯಿಗೆ ಚೆಸ್ಟ್ CT ಮಾಡಬೇಕು ಅಂತ. ಸುಮಾರು 4,000 ರೂಪಾಯಿಯನ್ನು 1,000 ರೂಪಾಯಿಗೆ ಮಾಡಬೇಕು ಅಂತ ಹೇಳಿದರು. ಅದರಂತೆ ನಾವು ಕೋವಿಡ್ ಟೈಮಲ್ಲಿ ಸುಮಾರು 1,000 CT ಸ್ಕ್ಯಾನನ್ನು 1,000 ರೂಪಾಯಿಗೆ ಮಾಡಿದ್ವಿ.
ಓಕೆ.
ನಮ್ಮ ಜನಕ್ಕೆ ಈ ಕೋವಿಡ್ ಮಹಾಮಾರಿ ಬಂದಾಗ ನಾವು ಕೂಡ ಪ್ರೈವೇಟ್ ಆಸ್ಪತ್ರೆಯವರು ಕೂಡ ಜನಕ್ಕೆ ಸಹಾಯ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಅದನ್ನು ಕೂಡ ಮಾಡಿದ್ವಿ. ಕೋವಿಡ್ ಟೈಮಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಕೋವಿಡ್ ಪೇಷಂಟ್ಗಳನ್ನು ಅಡ್ಮಿಟ್ ಮಾಡಿಕೊಂಡು ಕೋವಿಡ್ ವಾರ್ಡನ್ನೇ ಮಾಡಿ ಎಲ್ಲ ರೂಮ್ಗಳಿಗೂ ಆಕ್ಸಿಜನ್ ಸಿಲಿಂಡರ್ಗಳನ್ನು ಕನೆಕ್ಟ್ ಮಾಡಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ವಿ ನಾವು.
ಸರ್, ಈಗ ಪ್ರಮುಖವಾಗಿ ಒಂದು ಕಡೆ ವೈದ್ಯಕೀಯ ಕ್ಷೇತ್ರ ಜೊತೆಗೆ ನೀವು ಸಾಮಾಜಿಕ ಕ್ಷೇತ್ರ ಕಡೆ ಕೂಡ ತೊಡಗಿಸ್ಕೊಂಡಿರುವಂಥದ್ದು, ಇನ್ನು ರೋಟರಿ ಕ್ಲಬ್ನ ಕೊಪ್ಪದ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿ ನಿಮ್ಮದೇ ಆದ ರೀತಿಯಲ್ಲಿ ಸಮಾಜ ಸೇವೆ ಮಾಡಿರುವಂಥದ್ದು, ಹಾಗೆ ಇನ್ನಿತರ ದೇವಸ್ಥಾನಗಳಾಗಿರ್ಬೋದು, ಮಠ ಮಂದಿರಗಳ ಜೊತೆ ಕೂಡ ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡಿರುವಂಥದ್ದು. ಹೇಗೆ ನಡೀತಾ ಇದೆ ಪ್ರಸ್ತುತ ನಿಮ್ಮ ಸಮಾಜ ಸೇವೆ ಆಗಿರ್ಬೋದು, ಈ ಸಾಮಾಜಿಕ ಸೇವೆ ಮಾಡಬೇಕನ್ನೋ ಕಲ್ಪನೆ ಬಂದಿದೆ ಯಾಕೆ?
ಅಂದರೆ ಮನುಷ್ಯ, ಒಬ್ಬ ವ್ಯಕ್ತಿ ರೂಪುಗೊಳ್ಬೇಕಾದ್ರೆ ಎಲ್ಲರ ಸಹಾಯ ಇರುತ್ತೆ. ಒಂದು ಮಾತಾಪಿತರ ಸಹಾಯ, ದೇವರ ಸಹಾಯ ಹಾಗೂ ಸಮಾಜದ ಸಹಾಯ. ನಾವು ವೈದ್ಯನಾಗಿ ಒಂದು ಆಸ್ಪತ್ರೆಯನ್ನು ಮಾಡಿದ ಮೇಲೆ ಸಮಾಜಕ್ಕೆ ಏನಾದ್ರು ಸಲ್ಲಿಸಬೇಕು ಅಂತ ನಮಗೆ ಬಂದಾಗ ನಮಗೆ ಈ ಕಲ್ಪನೆ ಸಮಾಜದ ಕೆಲಸಗಳನ್ನು ಮಾಡಬೇಕು ಅಂತ ಬಂತು. ಇದಕ್ಕೆ ಕೈ ಜೋಡಿಸಿದವರು ನಮ್ಮ ಶಕಟಪುರ ಮಠದ ಮಹಾಸ್ವಾಮಿಗಳು. ಅವರು ಈ ಥರನೇ ಹೇಳಿದ್ರು, ನಾವೇನೇ ಕೆಲಸ, ದೇವಸ್ಥಾನಗಳು ಬೇರೆ, ಆದರೆ ರೋಗಿಗಳಿಗೆ ಅವರ ರೋಗವನ್ನು, ನೋವನ್ನು, ನರಳಿಕೆಯನ್ನು ಸರಿ ಮಾಡಬೇಕಾದ್ರೆ ಅಥವಾ ರಿಲೀಫ್ ಮಾಡಬೇಕಾದ್ರೆ ಇದಕ್ಕೆ ವೈದ್ಯರಿಂದ ಮಾತ್ರ ಸಾಧ್ಯ. ನೀವು ಸಾಮಾಜಿಕ ಕಾರ್ಯಗಳನ್ನು ಮಾಡಬೇಕು ಅನ್ನೋಂಥ ಪ್ರೇರೇಪಣೆಯನ್ನು ಅವರು ಕೊಟ್ಟರು. ಸೊ ಅದರಂತೆ ಸಹಾಯವನ್ನು ಕೂಡ ಮಾಡಿದ್ರು. ಅದರ ಮೂಲಕ ನಾವು ಮಠದ ಸಹಾಯದೊಂದಿಗೆ ಸಾಕಷ್ಟು ಸಾಮಾಜಿಕ ಸೇವೆಗಳನ್ನು ಮಾಡಿದ್ವಿ. ಕೋವಿಡ್ ಟೈಮಲ್ಲಂತೂ ವ್ಯಾಕ್ಸಿನ್ಗಳನ್ನು ಮಠದ ಮೂಲಕ, ನಮ್ಮ ಮೂಲಕ ಮಠದವರು ಕೊಡಿಸ್ಕೊಟ್ರು. ಹಾಗೂ ಸಾಕಷ್ಟು ಶಿಬಿರಗಳನ್ನು ಇಲ್ಲಿ ಏರಿಯಾದಲ್ಲಿ ಸಿಗದೇ ಇರುವಂಥ ತಜ್ಞ ವೈದ್ಯರನ್ನು ಕರೆಸಿ ಜನಕ್ಕೆ ಅವರು ಕಣ್ಣು ಕೊಡೋ ಕೆಲಸವನ್ನು ಕೂಡ ಮಾಡಿ ಅಂತ ಹೇಳಿದರು, ದೃಷ್ಟಿದಾನವನ್ನು ಮಾಡಬೇಕು ಅಂತ. ಹಾಗಾಗಿ ನಾವು ಸುಮಾರು 800 ಜನಕ್ಕೆ ಈಗ ಉಚಿತವಾಗಿ ಆಪರೇಷನ್ ಮಾಡಿಸಿದ್ದೇವೆ ನಾವು, ಅದು ಮಠದ ಮೂಲಕನೇ. ಇಲ್ಲಿಂದ ನಾವು ಪೇಷಂಟ್ಗಳನ್ನು ಪರೀಕ್ಷೆ ಮಾಡಿ ಉಡುಪಿಗೆ ಕರ್ಕೊಂಡೋಗಿ ವಾಪಸ್ ಮನೆಗೆ ಬಿಡೋವರೆಗೂ ಕೂಡ ಶಕಟಾಪುರ ಮಠದ ಒಂದು ಖರ್ಚು ವೆಚ್ಚದಲ್ಲೇ ಮಾಡಿದ್ದೇವೆ. ಜೊತೆಗೆ ಕೋವಿಡ್ ಟೈಮಲ್ಲಿ ನಮಗೆ ಆಕ್ಸಿಜನ್ ಸಿಲಿಂಡರ್ಗಳನ್ನು ಪೂರೈಸಿದ್ರು ಅವರು. ಇಷ್ಟೇ ಅಲ್ಲದೆ ನಮ್ಮ ಎಲ್ಲ ಚಟುವಟಿಕೆಗಳಿಗೆ ನಮಗೆ ಸಹಭಾಗಿಯಾದವರು ರೋಟರಿ ಕ್ಲಬ್. ನಮ್ಮ ಏನು ಸಾಮಾಜಿಕ ಚಟುವಟಿಕೆಗಳನ್ನು ನೀವು ಗಮನಿಸಿರ್ಬೋದು. ಈ ನಮ್ಮ ಊರುಗಳಲ್ಲಿ ಅಡಿಕೆ ಮರದಿಂದ ಹತ್ತಿ ಬಿದ್ದು ಸೊಂಟದ ಮೂಳೆ ಮುರಿದುಕೊಂಡಾಗ ಅವರಿಗೆ ನಾನು ಏನಾದ್ರು ಮಾಡಬೇಕು, ಅವರನ್ನು ಸಮಾಜ ನಿರ್ಲಕ್ಷ್ಯ ಮಾಡುತ್ತೆ, ಮನೆ ಕುಟುಂಬ ನಿರ್ಲಕ್ಷ್ಯ ಮಾಡುತ್ತೆ, ಕೊನೆಗೆ ಅವರ ಫ್ಯಾಮಿಲಿ ಮೆಂಬರ್ಸ್ ಕೂಡ ನಿರ್ಲಕ್ಷ್ಯ ಮಾಡ್ತಾರೆ. ಅವರ ಸೇವೆಗೆ ಏನಾದ್ರು ಮಾಡಬೇಕು ಅಂದಾಗ ಕನ್ಯಾಡಿ ಅಂದರೆ ಉಜಿರೆ ಹತ್ರ ಒಂದು ಕನ್ಯಾಡಿ ಅಂತ ಧರ್ಮಸ್ಥಳ ಹತ್ರ ಒಂದು ಊರುಂಟು. ಅಲ್ಲಿ ಸೇವಾ ಭಾರತಿ ಅಂತ ಹೇಳುವಂಥ ಸಂಸ್ಥೆಯ ಅಧ್ಯಕ್ಷರು ಕೂಡ ಪ್ಯಾರಾಪ್ಲೀಜಿಕ್, ಅಂದರೆ ಬೆನ್ನು ಮೂಳೆಯನ್ನು ಮುರುಕೊಂಡು ಎರಡು ಕಾಲುಗಳು ಸ್ವಾಧೀನವನ್ನು ಕಳ್ಕೊಂಡಂತಹ ವಿನಾಯಕರಾವ್ ಅಂತ ಹೇಳುವವರು ನಮ್ಮ ಊರುಗಳಲ್ಲಿ ಅವರು ಈ ಥರ ಯಾರು ಕಾಲಿನ ಸ್ವಾಧೀನ ಕಳ್ಕೊಂಡಿರ್ತಾರೆ ಅವರು ಸೇವೆಗೆ ಅವರು ಬಂದರು. ಅವ್ರ ಮೂಲಕ ನಾವು ಶಕಟಪುರ ಮಠದ ಮೂಲಕ ಮತ್ತು ರೋಟರಿ ಮೂಲಕ ಕೊಪ್ಪ, ಶೃಂಗೇರಿ, NR ಪುರದಲ್ಲಿರುವಂತಹ ಎಲ್ಲ ಈ ಥರ ಕಾಲು ಸ್ವಾಧೀನ ಕಳ್ಕೊಂಡಿರ್ತಾರೆ ಅವರಿಗೆ ಸುಮಾರು ಒಂದು 40 ಜನಕ್ಕೆ ನಾವು ವೀಲ್ ಚೇರ್ಗಳನ್ನು ಕೊಟ್ಟಿದ್ದೇವೆ, ಅವರಿಗೆ ಸೆಲ್ಫ್ ಹೆಲ್ಪ್ ಕಿಟ್ಗಳನ್ನು ಕೊಟ್ಟಿದ್ದೇವೆ. ಜೊತೆಗೆ ಅವರಿಗೆ ಕ್ಯಾಂಪುಗಳನ್ನು ಮಾಡಿ ಉಚಿತವಾಗಿ ಅವರ ಪರೀಕ್ಷೆ, ಚಿಕಿತ್ಸೆ, ಅಲ್ಟ್ರಾಸೌಂಡ್ ಸ್ಕ್ಯಾನ್ ಎಲ್ಲವನ್ನು ಮಾಡಿದ್ದೇವೆ. ಜೊತೆಗೆ ನಾವು ಅಷ್ಟನ್ನೇ ಮಾಡ್ತಾ ಇಲ್ಲ, ಪಂಚಾಯಿತಿ ಜೊತೆಗೆ ಜನರ ಜೊತೆ ಸೇರಿಕೊಂಡು ಅವ್ರ ಮನೆಗೆ ರ್ಯಾಂಪ್ಗಳನ್ನು ಕಟ್ಟಿಸಿಕೊಡುವಂಥದ್ದು. ವೀಲ್ ಚೇರ್ ಹೋಗಬೇಕಾದ್ರೆ ಮನೆಯಲ್ಲಿ ಮೆಟ್ಲಿದ್ರೆ ಆಗಲ್ಲ, ರ್ಯಾಂಪ್ ಬೇಕಾಗುತ್ತೆ, ರ್ಯಾಂಪ್ಗಳನ್ನು ಕಟ್ಟಿಸಿಕೊಡುವಂಥದ್ದು. ಜೊತೆಗೆ ಅವರಿಗೆ ಇಲ್ಲಿ MRD ಅಂತ ಹೇಳ್ತಾರೆ, ಅಂದರೆ ಅದಕ್ಕಾಗಿ ಇರುವಂಥ ಆಫೀಸರ್ಸ್ ಇರ್ತಾರೆ, ಅವರ ಕೋಆರ್ಡಿನೇಷನ್ ಮೂಲಕ ಅವ್ರಿಗೆ ಬರುವಂಥ ಏನೇನು ಸರ್ಕಾರ ಸವಲತ್ತುಗಳಿದೆ ಅದನ್ನು ಕೊಡಿಸುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೀವಿ.
ಸರ್, ಈಗ ನೀವೀಗ ವೈದ್ಯಕೀಯ ಕ್ಷೇತ್ರದಲ್ಲಿ ಯಶಸ್ವಿ ಸಾಧಿಸಿರೋದು, ಸಾಮಾಜಿಕ ಸೇವೆಯಲ್ಲಿ ಕೂಡ ತೊಡಗಿಸಿಕೊಂಡಿರುವಂಥದ್ದು, ಇವೆಲ್ಲದರ ನಡುವೆ ಕುಟುಂಬವೂ ಕೂಡ ಅಷ್ಟೇ ಮುಖ್ಯ. ನಾವೇನು ಸಾಧನೆ ಮಾಡುವಾಗ ಅಥವಾ ಯಾವುದೇ ಒಂದು ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರುವಾಗ ಕುಟುಂಬದ ಪಾತ್ರ ಕೂಡ ಅಷ್ಟೇ ಬಹಳ ಮುಖ್ಯ ಆಗಿರುತ್ತೆ. ಹಾಗೆ ಆ ಡಾಕ್ಟರ್ ಉದಯ್ ಶಂಕರ್ ಅವರ ಕುಟುಂಬ ನಿಮ್ಮ ಬೆನ್ನೆಲುಬಿಗೆ ಯಾವ ರೀತಿಯಾಗಿ ನಿಂತಿದೆ?
ನನ್ನ ಕುಟುಂಬ ಸದಾ ಕಾಲ ನನ್ನ ಬೆನ್ನನ್ನು ಕಾಯುವಂತಹ ಕೆಲಸವನ್ನು ಮಾಡಿದೆ. ನನ್ನ ಎಲ್ಲ ಕೆಲಸಗಳಿಗೆ ನಮ್ಮ ಕುಟುಂಬದ ಏನು ಸಹಕಾರ ಸದಾಕಾಲ ಇದೆ. ಅದು ಹಗಲಿರಲಿ ರಾತ್ರಿ ಇರಲಿ, ಯಾವುದೇ ಸಂಕಷ್ಟ ಇರಲಿ, ನಾನು ಹೇಳಿದ್ದಕ್ಕೆಲ್ಲದಕ್ಕೂ ಕೂಡ ನಮ್ಮ ಮನೆಯವರು ಅವರು ಆಸ್ಪತ್ರೆಯನ್ನು ಮುನ್ನಡೆಸ್ತಾ ಇದ್ದಾರೆ. ಅವರು ಆಡಳಿತಾಧಿಕಾರಿಯಾಗಿ ಆಸ್ಪತ್ರೆಯಲ್ಲಿ ಬಂದು ದಿನವೂ ಬರುವಂತಹ ಕುಂದುಕೊರತೆಗಳನ್ನು ನೇರ್ಪಡಿಸಿಕೊಂಡು ಹೋಗಿ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಾರೆ. ಅವ್ರ ಸಹಕಾರ ನಾನು ಯಾವತ್ತೂ ಮರೆಯೋಗಿಲ್ಲ. ಜೊತೆಗೆ ನಮ್ಮ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು, ಅವರು ನಮ್ಮ ಕುಟುಂಬ ವರ್ಗದವರ ಥರನೇ ಇದ್ದಾರೆ. ನಮ್ಮಲ್ಲಿರುವಂಥ ಏನು ನರ್ಸಸ್ ಇದ್ದಾರೆ, ಅವರೆಲ್ಲರನ್ನೂ ಕೂಡ ನಮ್ಮ ಹೊರಗಡೆ ಹೋಗುವಂಥ ರೋಗಿಗಳು ತುಂಬ ಖುಷಿಪಟ್ಟು ಹೋಗ್ತಾರೆ. ಸೊ ಹಾಗಾದ್ರಿಂದ ನಾನು ನಮ್ಮ ಕುಟುಂಬ ವರ್ಗದವರು, ಹಾಗೆಯೇ ನಮ್ಮ ಅವರ ಫ್ಯಾಮಿಲಿಯವರು, ನಮ್ಮ ಫ್ಯಾಮಿಲಿಯವರು ಎಲ್ಲರೂ ಕೂಡ ಜೊತೆ ಓವರಾಲ್ ಹೇಳಬೇಕು ಅಂತ ಹೇಳಿದ್ರೆ ನಮ್ಮ ಎಲ್ಲ ಸಮಾಜ ನಮಗೆ ಬೆಂಬಲವಾಗಿ ನಿಂತಿದೆ. ಅದರಲ್ಲಿ ನಮ್ಮ ಕುಟುಂಬ ವರ್ಗದವರದ್ದು ವಿಶೇಷವಾದ ಪಾತ್ರ ಇದೆ ಅಂತ ನಾನು ಭಾವಿಸ್ತೇನೆ.
ಸರ್, ಈಗ ಕೊನೆಯದಾಗಿ ನಿಮ್ಮ ಒಂದು ಸುದೀರ್ಘವಾದ ಒಂದು ವೈದ್ಯಕೀಯ ಕ್ಷೇತ್ರ ಆಗಿರ್ಬೋದು, ಸಾಮಾಜಿಕ ಕ್ಷೇತ್ರ, ಹಾಗೆ ನಿಮ್ಮ ಒಂದು ಆಸ್ಪತ್ರೆ ಕುರಿತು ಏನು ಹೇಳಕ್ ಬಯಸ್ತೀರಾ?
ಈ ವೈದ್ಯಕೀಯ ಕ್ಷೇತ್ರ ಅಂತ ಹೇಳುವಂಥದ್ದು ದೇವರು ಜನರನ್ನು ಸೃಷ್ಟಿ ಮಾಡ್ತಾನೆ. ಈ ಸೃಷ್ಟಿಯನ್ನು ಮಾಡಿರೋದೇ ದೇವರು. ಆದರೆ ಅದರ ಪರಿಪಾಲನೆಗೆ, ಮನುಷ್ಯನ ಪರಿಪಾಲನೆಯಾಗಿ ವೈದ್ಯರನ್ನು ಸೃಷ್ಟಿ ಮಾಡಿದ್ದಾನೆ ಅಂತ ನನ್ನ ಭಾವನೆ. ಯಾಕೆಂದರೆ ಎಲ್ಲ ಕಾಲದಲ್ಲಿ ಭಗವಂತ ನಿಮ್ಮ ಜೊತೆ ಇರೋಕ್ಕೆ ಸಾಧ್ಯ ಇಲ್ಲ. ನಿಮ್ಗೆ ಕಷ್ಟ ಬಂದಾಗ, ನಿಮಗೆ ನೋವು ಬಂದಾಗ, ನಿಮಗೆ ಏನಾದ್ರು ತೊಂದರೆಗಳಾದಾಗ ವೈದ್ಯರನ್ನು ನೀವು ದೇವ್ರ ಥರ ಕಾಣ್ತೀರಿ. ಯಾಕೆಂದರೆ ದೇವರ ಸ್ವರೂಪದಲ್ಲಿ, ಮನುಷ್ಯ ಸ್ವರೂಪದಲ್ಲಿ ದೇವರು ಕಾಣ್ತಾನೆ ನಿಮಗೆ, ಯಾರು ಡಾಕ್ಟರಾಗಿ ಕಾಣ್ತಾರೆ. ಆದರೆ ವೈದ್ಯರಾದವರು ಆ ಒಂದು ನಿರೀಕ್ಷೆಗೆ ತಕ್ಕನಾಗಿ ನಡ್ಕೋಬೇಕು. ಸಮಾಜದ ನಿರೀಕ್ಷೆ ಇರುತ್ತೆ, ರೋಗಿಯ ನಿರೀಕ್ಷೆ ಇರುತ್ತೆ. ಆ ನಿರೀಕ್ಷೆಗೆ ತಕ್ಕನಾಗಿ ವೈದ್ಯನು ಸಾಕಷ್ಟು ಬಾರಿ ಪ್ರಯತ್ನಪೂರ್ವಕವಾಗಿ ವೈದ್ಯರು ಸೇವೆಗೆ ಟೊಂಕ ಕಟ್ಟಿ ನಿಲ್ಲಬೇಕು. ಅವರಿಗೂ ಕೂಡ ಸಾವು ಕುಟುಂಬ ಇರುತ್ತೆ, ಅವರಿಗೂ ಎಲ್ಲ ಇರುತ್ತೆ ಸರಿ. ಆದರೆ ಅವರು ಈ ವೈದ್ಯಕೀಯ ಕ್ಷೇತ್ರಕ್ಕೆ ಏನೋ ಒಂದು ವಿಶೇಷವಾದ ಮಹತ್ವ ಇರೋ ಸಮಾಜ ಕೊಟ್ಟಿದೆ. ನಮ್ಮನ್ನು ಎಲ್ಲೋದ್ರೂ ಕೂಡ ಗೌರವದಿಂದ ಸಮಾಜ ಕಾಣಿಸ್ಕೊಳ್ಳುತ್ತೆ. ಕೋರ್ಟಿಗೆ ಹೋದ್ರೂ ಕೂಡ ನಮ್ಮನ್ನು ವೈದ್ಯರು ಅಂತ ಹೇಳಿದ್ರೆ ಮೊದಲು ನಮ್ಮನ್ನು ಗೌರವಿಸ್ತಾರೆ. ಇಡೀ ಸಮಾಜ ನಮ್ಮನ್ನು ಗೌರವಿಸೋದ್ರಿಂದ ವೈದ್ಯರು ಅದೇ ಥರ ಸಮಾಜಕ್ಕೆ ತಮ್ಮ ಋಣವನ್ನು ಸಲ್ಲಿಸಬೇಕು ಅಂತ ನನ್ನ ಭಾವನೆ.
ಸರ್, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ನೀವು ವೈದ್ಯಕೀಯ ಕ್ಷೇತ್ರದ 40 ವರ್ಷಗಳ ಸೇವೆ ಆಗಿರ್ಬೋದು, ನಿಮ್ಮ ಒಂದು ಪ್ರಾರಂಭಿಕ ಜೀವನ, ಪ್ರಶಮನಿ ಆಸ್ಪತ್ರೆಯ ಸ್ಥಾಪನೆ ಆಗಿರ್ಬೋದು, ಹಾಗೆ ನಿಮ್ಮ ಒಂದು ಆಸ್ಪತ್ರೆಯಲ್ಲಿರುವಂಥ ಸೌಲಭ್ಯಗಳು, ನೀವು ಮಾಡಿರುವಂಥ 5,000 ಶಸ್ತ್ರಚಿಕಿತ್ಸೆಗಳು, ಹಾಗೆ ಏನು ರೋಟರಿ ಕ್ಲಬ್ನ ಅಧ್ಯಕ್ಷರಾಗಿ ನೀವು ಮಾಡಿರುವ ಕೊಡುಗೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you sir, ತುಂಬ ಸಂತೋಷ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮಲೆನಾಡಿನ ಭಾಗದ ಖ್ಯಾತ ವೈದ್ಯರು, ಕೊಪ್ಪದ ಪ್ರಶಮನಿ ಆಸ್ಪತ್ರೆಯ ಸ್ಥಾಪಕರು, ಹಾಗೆಯೇ ಕೀಲು ಮತ್ತು ಮೂಳೆ ತಜ್ಞರು, ಕೊಪ್ಪದ ರೋಟರಿ ಕ್ಲಬ್ನ ಮಾಜಿ ಅಧ್ಯಕ್ಷರಾದ ಶ್ರೀಯುತ ಡಾಕ್ಟರ್ ಉದಯ್ ಶಂಕರ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.